ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸೊ ಒಂದು ಸ್ಪೆಷಲ್ ಕೇಸು, ಒಬ್ಬರು ಪೇಷಂಟನ್ನು ಅಟೆಂಡ್ ಮಾಡಿದ್ದಾರೆ bhagavan ಸರು. ಸೊ ಅವ್ರ ಜೊತೆ ಫಸ್ಟ್ ಮಾತಾಡ್ಬಿಡೋಣ.
ಲಂಗ್ಸು ಬ್ಲಾಕ್ ಆಗಿ ಉಸಿರಾಟದ ತೊಂದರೆ.
ಸೊ ಉಸಿರಾಟಕ್ಕೆ ಇಪ್ಪತ್ನಾಲ್ಕು ಅವರ್ ಕೂಡ ಅವರು ಆಕ್ಸಿಜನ್ ಇಟ್ಕೊಂಡು ಬದುಕಬೇಕಾಗಿತ್ತು.
ಹೌದು,
ಆ ಥರ ಒಂದು ಪರಿಸ್ಥಿತಿ, ಇಡೀ ದಿನ ಅವರು ಆಕ್ಸಿಜನ್ ತೊಗೊಳೇಬೇಕಾಗಿತ್ತು. ಆ ಥರದ್ದೊಂದು ಕೇಸು ಅಟೆಂಡ್ ಮಾಡಿದ್ದಾರೆ, ಅದು result ಕಾಣಿಸಿದೆ. ಸೊ ಅದನ್ನು ಅಟೆಂಡ್ ಮಾಡಿ ಇವತ್ತು ಅವ್ರ ಜೊತೆ ಮಾತಾಡೋಣ, ಅವರ ಅನುಭವಗಳನ್ನ ಶೇರ್ ಮಾಡಲಿ. ಅದಾದ ಮೇಲೆ ಕೇಸು ಏನು ಸಮಸ್ಯೆ ಅವರಲ್ಲಿತ್ತು ಅದನ್ನು ಹೇಳ್ತಾರೆ.
ಹಲೋ, ನಮಸ್ಕಾರ ಮೇಡಮ್.
ಹಲೋ, ನಮಸ್ಕಾರ ನಮಸ್ಕಾರ ಸರ್.
ನಿಮ್ಮ ಬ್ರದರ್ದು ಮೂರ್ನಾಲ್ಕು ತಿಂಗ್ಳಿಗೆ ಮುಂಚೆ ಹೆಂಗಿತ್ತು, ಯಾವ ಥರ ಅಟೆಂಡ್ ಮಾಡಿದ್ಮೇಲೆ ಯಾವ ರೀತಿ ಸ್ವಲ್ಪ ಆಕ್ಸಿಜನ್ದು ಪ್ರಾಬ್ಲಮ್ ಕಮ್ಮಿ ಆಯಿತು, ಮತ್ತು ಈಗ ಈಗ ಟು ತ್ರೀ ಡೇಸಿಂದ ಸ್ವಲ್ಪ ಯಾವ ರೀತಿ ಆಗ್ತಾಯಿದೆ, ಅರವಿಂದ್ ಸರ್ ಕೇಳ್ತಾರೆ, ಅದಕ್ಕೆ ಉತ್ತರ ಕೊಡಿ ಮೇಡಮ್.
ಹಾ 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 ಸರ್.
ಹಾಂ ಮೇಡಮ್ ನಮಸ್ಕಾರ,
ನಮಸ್ಕಾರ ಸರ್.
ಆರಾಮಿದ್ದೀರಲ್ಲ?
ಹಾ, ಆರಾಮಾಗಿದ್ದೀನಿ ಸರ್.
ಓಕೆ, ಈಗ ನಿಮ್ಮ ಬ್ರದರ್ ಅವ್ರ ಬಗ್ಗೆ ಹೇಳಿದ್ರು bhagavan ಸರು, ಸ್ವಲ್ಪ ಕ್ರಿಟಿಕಲ್ ಇತ್ತು ಕೇಸ್ ಅವ್ರದ್ದು, ಈ ಥರ ಉಸಿರಾಟದ ಸಮಸ್ಯೆ ಅಂತ.
ಹಾ,
ಏನಾಗಿತ್ತು ಮೇಡಮ್, ಏನು ತೊಂದರೆ ಅವ್ರಿಗಾಗಿತ್ತು?
ಹೌದು ಹೌದು. ಅವರಿಗೆ ಉಸಿರಾಟದ ಸಮಸ್ಯೆ ಇತ್ತು, ಮತ್ತೆ ತುಂಬಾನೇ ವೀಕ್ ಆಗ್ಬಿಟ್ಟಿದ್ರು.
ಹ್ಞೂ
ಮತ್ತೆ ಅವ್ರಿಗೆ ಏನ್ ತೊಂದ್ರೆ ಇಲ್ಲ ನಾವ್ ನಾವ್ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಇತ್ತು.
ಓಕೆ.
ಆಮೇಲೆ ನಮ್ಗೆ ಜಗದೀಶ್ ಸರ್ ಅಂತ ಒಬ್ರು ಪರಿಚಯ, ಅವ್ರ ಮುಖಾಂತರ ನಮ್ಗೆ ಗುರೂಜಿ ಅವ್ರ ನಂಬರ್ ಕೊಟ್ರು, ಕಾಂಟ್ಯಾಕ್ಟ್ ಮಾಡಿ ಕೇಳಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರು ಫೋಟೋ ಕಳ್ಸಿ ಅಂತ ಅಷ್ಟೇ ಹೇಳಿದ್ರು ಸರ್. ಫೋಟೋ ಕಳ್ಸಿದ್ವಿ. ಕಳ್ಸಿದ್ಮೇಲೆ ಅವ್ರಿಗೆ ಏನ್ ತೊಂದ್ರೆ ಇರೋದನ್ನ ಅವ್ರು ಕ್ಲಿಯರ್ ಆಗಿ ಹೇಳಿದ್ರು, ಈ ತರ ಆತ್ಮಗಳು ಸೇರ್ಕೊಂಡಿದೆ ಅನ್ನೋ ತರ.
ಸೂಪರ್. ಹ್ಞೂ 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 ಹ್ಞೂ
ಆಮೇಲೆ ಕಂಟಿನ್ಯೂಸ್ ಆಗಿ ಮೂರರಿಂದ ಐದ್ ದಿವಸದವರೆಗೂ ಪಿರಮಿಡ್ ಹಾಕೋವರೆಗೂ ಅವರು ಟ್ರೀಟ್ಮೆಂಟ್ ಅಂತಾನೆ ಅನ್ಕೋಬೇಕು ಇದನ್ನ.
ಹಾಂ, ಇದು ಟ್ರೀಟ್ಮೆಂಟೇ ಇದು, ಹೌದು.
ಅವ್ರು ಮಾಡಿದ ಪೂಜೆ ಮೂಲಕ ಅವ್ನು ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಗಂಟೆ ಆಕ್ಸಿಜನ್ ತಗೊಳ್ಳೇಬೇಕು ಅನ್ನೋ ಪರಿಸ್ಥಿತಿಲಿ ಇದ್ದ ನನ್ನ ತಮ್ಮ.
ಹಾಂ, ಇಪ್ಪತ್ನಾಲ್ಕು ಅವರು ತೊಗೋಬೇಕಿತ್ತು.
ಹೌದು ಹೌದು.
ಇದು ಎಷ್ಟು ದಿವಸದಿಂದ ಈ ಥರ ತೊಂದರೆ ಇದ್ದಿದ್ದು ಮೇಡಮ್, ಆಕ್ಸಿಜನ್ ತೊಗೊಳ್ಳೇಬೇಕು ಅಂತ?
ಆಕ್ಸಿಜನ್ ಕಂಪಲ್ಸರಿ ಅಂತ ಅವನ್ ಮಾಡ್ಕೊಂಡಿರೋದು ಅಂತಂದ್ರೆ ಒಂದು ಒಂದೂವರೆ ವರ್ಷದಿಂದ.
ಓಕೆ,
ಆದ್ರೆ ಅವನಿಗೆ ತೊಂದ್ರೆ ಎಲ್ಲ ಇರೋದು ಬಂದು ನಮ್ಗೆ ಟೂ ತೌಸಂಡ್ ನೈನ್ಟೀನ್ ಟ್ವೆಂಟಿ ಇಂದ ಅನ್ಸುತ್ತೆ ಸರ್.
ಟ್ವೆಂಟಿ ಅಂದರೆ ಈಗ ನಾಲ್ಕು ವರ್ಷ ಮುಗೀತು ಹೆಚ್ಚು ಕಮ್ಮಿ.
ಹೌದು,
ಹ್ಞೂ
ಎರಡ್ ಸಾವಿರದ ಇಪ್ಪತ್ತರಿಂದ ಕೋವಿಡ್ ಬಂದಾಗಿಂದ ಅವನಿಗೆ ಕೋವಿಡ್ ಅಟ್ಯಾಕ್ ಆಗಿ ಲಂಗ್ಸ್ ಹಂಗಾಯ್ತು ಅಂತ ಹೇಳಿದ್ರು.
ಓಕೆ, ಉಸಿರಾಟ ಸಮಸ್ಯೆ ಎಫೆಕ್ಟ್ ಆಗೈತೆ.
ಹೌದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಎಷ್ಟೇ ಟ್ರೀಟ್ಮೆಂಟ್ ಕೊಟ್ರು ಸರಿ ಹೋಗ್ತಾ ಇರ್ಲಿಲ್ಲ. ಟ್ರೀಟ್ಮೆಂಟ್ ಚೆನ್ನಾಗ್ ಆಗ್ತಾ ಇದೆ, ಇದ್ ಮಾತ್ರ ಸರಿ ಹೋಗ್ತಿರ್ಲಿಲ್ಲ ಈ ಪ್ರಾಬ್ಲಮ್.
Okay okay.
ಆಕ್ಸಿಜನ್ ಬೇಕೇ ಬೇಕು ಅನ್ನೋ ತರ. ಮುಂಚೆ ಆಕ್ಸಿಜನ್ ತಗೋತಾ ಇರ್ಲಿಲ್ಲ. ಆಮೇಲೆ ಡಾಕ್ಟರ್ ಎಷ್ಟ್ ಹೇಳಿದ್ರು ಕೇಳಿಲ್ಲ, ಆಕ್ಸಿಜನ್ ತಗೊಳ್ಳೇಬೇಕು ಅಂತ ಇವನೇ ಡಿಸೈಡ್ ಮಾಡ್ಕೊಂಡ ತಗೊಂತಾ ಇದ್ದ.
ಹ್ಞೂ ಹ್ಞೂ ಹ್ಞೂ
ಮನೆಯಿಂದ ಆಚೆ ಹೋಗ್ತಾನೆ ಇರ್ಲಿಲ್ಲ. ಈಗ ಇತ್ತೀಚೆಗೆ ಅಂದ್ರೆ ಗುರುಜಿ ಹತ್ರ ನಾವು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಒಂದು ಟೂ ತ್ರೀ ಮಂತ್ಸ್ ಇಂದ ಅವ್ನ್ ತುಂಬಾನೇ ಡಿಫಿಕಲ್ಟ್, ಅದೇನದು ಉಸಿರಾಟ ತುಂಬಾನೇ ಕಷ್ಟ ಆಗ್ತಿತ್ತು.
ಮನೆಯಲ್ಲೇ ಇರೋರಾ? ಹಾಂ.
ಮತ್ತೆ ಆಚೆ ಓಡಾಡೋದಿಲ್ಲ, ಮನೇಲಿ ಸ್ವಲ್ಪ ಕಿರಿಕಿರಿ ಮಾಡ್ಕೋತಿದ್ದ, ಮಕ್ಳನ್ನ ಹೊಡಿಯೋದು, ಹೆಂಡತಿ ಜೊತೆ ಜಗಳ ಆಡೋದು, ಇದೇ ತರ ಆಗ್ತಾ ಇತ್ತು.
ಹ್ಞೂ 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 ಓಕೆ.
ಏನ್ ಪ್ರಾಬ್ಲಮ್ ಅನ್ನೋದು ನಾವು ಕಂಡುಹಿಡಿಯಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಆವಾಗ ಗುರುಜಿ ಮುಖಾಂತರ ನಮ್ಗೆ ಗೊತ್ತಾಗಿದೆ ಏನಂದ್ರೆ ಅವನಿಗೆ ಬೇರೆ ಏನೋ ಅಟ್ಯಾಕ್ ಆಗಿದೆ ಅಂತ ಹೇಳಿ.
ಹ್ಞೂ ಹ್ಞೂ
ಆಮೇಲೆ ಪಿರಮಿಡ್ ಮಾಡೋವರೆಗೂ ಅವ್ನ್ ತುಂಬಾನೇ ಕಷ್ಟಪಟ್ಟ.
ಓಕೆ. ಹ್ಞೂ
ಗುರುಜಿ ಪೂಜೆ ಎಲ್ಲ ಮುಗ್ಸಿದ್ಮೇಲೆ ಹೇಳಿದ್ರು ಸರಿ ಹೋಗ್ತಾರೆ ಅಂತ.
ಹ್ಞೂ
ಆ ಲೆಕ್ಕ ನೋಡಿದ್ರೆ ಮಗ ಫೇಸ್ ಕಟ್ ಎಲ್ಲ ತುಂಬಾ ಚೇಂಜ್ ಆಗಿದೆ, ತುಂಬಾ ಬದಲಾವಣೆ ಆಗಿದೆ, ತುಂಬಾ ಚೆನ್ನಾಗಿದ್ದ.
ಓಕೆ, ಇದು ನಿಮಗೆ ಗುರುತು, ನಿಮಗೆ ಕಣ್ಣು ಕಣಿಸ್ ಕಾಣಿಸಿರೋ result ಇದು.
ಹೌದು, ಕಣ್ಣಿಗೆ ಕಾಣಿಸಿರೋ result.
ಅಂದರೆ ಮುಖ ಚೇಂಜ್, ಮುಖಚರ್ಯೆ ಚೇಂಜ್ ಆಗಿದೆ ಅಂತ.
ಹೌದು
ಹ್ಞೂ, ಸೂಪರ್ ಮೇಡಮ್. ಅದು ಯಾವ ಥರ ಮೇಡಮ್ ನಿಮ್ಗೆ ಇವಾಗ ಫೀಲಿಂಗ್ ಯಾವ ಥರ ಅನಿಸಿದೆ ಮೊದಲಿದ್ದಕ್ಕೆ ಅವ್ರ ಮುಖ ಈಗ ಬದಲಾಗಿದ್ದಕ್ಕೆ?
ಸರ್, ಬದಲಾವಣೆ ಅಂತಂದ್ರೆ ಫೇಸ್ ನೋಡೋದಕ್ಕೆ ಲಕ್ಷಣವಾಗಿದೆ.
ಸೂಪರ್.
ಮುಂಚೆ ಬಂದು ಅವ್ನ್ ತುಂಬಾನೇ ಒಂಥರ ಈ ಕೋಪ ಜಾಸ್ತಿ ಅಂತ ಹೇಳ್ತಾರಲ್ಲ, ಆ ತರ ವಿಯರ್ಡ್ ಆಗಿತ್ತು ಫೇಸು.
ಹಾಂ ಹಾಂ, ಕೋಪಿಷ್ಟ್ರ ಥರ. ಹ್ಞೂ ಹ್ಞೂ ಹ್ಞೂ
ಈಗ ಒಂದ್ ಸ್ವಲ್ಪ ಶಾಂತವಾಗಿದ್ದಾನೆ,
ಓಕೆ. ಅಂದರೆ ಸೊ ಸಂತೋಷ ಆಗಿದೆ ನಿಮಗೆ ಅಟೆಂಡ್ ಮಾಡಿ bhagavan ಸಾರು ಒಂದು ಕೇಸ್ ನಿಮ್ಮದು.
ಪರವಾಗಿಲ್ಲ ಅಂತ ಅನ್ಸುತ್ತೆ ಸರ್.
ಅಂದರೆ ಈಗ ಅದೊಂದು ಕೇಳಬೇಕಿತ್ತು, ಒಂದೂವರೆ ವರ್ಷದಿಂದ ಉಸಿರಾಟ ಲೆನ್ಸ್ ಹಾಕಿ ಇದಾಕೊಂಡೆ ಆಕ್ಸಿಜನ್ ಹಾಕ್ಕೊಂಡೆ ಅವರು ಉಸಿರಾಡಬೇಕಾಗಿತ್ತು.
ಹೌದು
ಇಡೀ ದಿನ ನೈಟ್ ಮಲಗಬೇಕಾದ್ರೂ ಹಾಕ್ಕೋಬೇಕಿತ್ತಾ ಹೆಂಗೆ ಮೇಡಮ್ ಇದು?
ಸರ್, ಟ್ವೆಂಟಿ ಫೋರ್ ಅವರ್ಸ್ ಅಂದ್ರೆ ಟ್ವೆಂಟಿ ಫೋರ್ ಅವರ್ಸೇ. ಗುರೂಜಿ ಪೂಜೆ ಆದ್ಮೇಲೆ ತ್ರೀ ಅವರ್ಸ್ ಬಿಟ್ಟಿದ್ದ
ಓಕೆ. ಆಕ್ಸಿಜನ್ ಅದು ತೆಗ್ದಿದ್ದ ಆಕ್ಸಿಜನ್.
ಆಕ್ಸಿಜನ್ ನ, ತ್ರೀ ಅವರ್ಸ್ ಸ್ಟಾಪ್ ಮಾಡಿದ್ದ. ತ್ರೀ ಅವರ್ಸ್ ಯೂಸ್ ಮಾಡೋದನ್ನ ಬಿಟ್ಟು ಆರಾಮಾಗಿ ಇರ್ತಾ ಇದ್ದ.
ಹಾಂ. ಹ್ಞೂ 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 ಸೊ ಅಂದರೆ ಒಂದು ಸ್ವಲ್ಪ ಚೇತರಿಕೆ ಕಾಣಿಸಿದೆ ಅಂತ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ.
ಹೌದು ಹೌದು ಹೌದು
ಒಂದೂವರೆ ವರ್ಷದಿಂದ ಆಗದೆ ಇರೋದು ಈಗ ಒಂದು ಸ್ವಲ್ಪ ಚೇತರಿಕೆ, ಅದಕ್ಕೆ ರಿಕವರಿ ಆಗ್ತಾ ಇದ್ದಾರೆ.
ಹೌದು,
ಸೊ ಈಗ ಸಂ ಸಂಪೂರ್ಣವಾಗಿ ಆಗಿದ್ದಾರಾ, ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇದೆಯಾ ಮೇಡಮ್?
ಇನ್ನೂ ಸ್ವಲ್ಪ ಇದೆ ಸರ್. ಅದು ಈ ವಿಚಾರದಲ್ಲಿ ಫುಲ್ ಕ್ಯೂರ್ ಆಗಿದೆ ಅನ್ನೋದು ಗುರುಜಿ ಗೊತ್ತು.
ಓಕೆ.
ಆದ್ರೆ ಆ ಆಕ್ಸಿಜನ್ ನ ಬಂದು ಅವನು ಬಿಟ್ಟಿದ್ದನ್ನ ಮತ್ತೆ ಸ್ಟಾರ್ಟ್ ಮಾಡಿದಾನೆ. ಅದು ಮೋಸ್ಟ್ಲಿ ಹೆಲ್ತ್ ಇಶ್ಯೂಸ್ ಮತ್ತೆ ಸ್ಟಾರ್ಟ್ ಆಗಿದೆ, ಏನು ಅಂತ ಗೊತ್ತಿಲ್ಲ, ಅದ್ ನೋಡ್ಬೇಕು ಮತ್ತೆ.
ಸೊ ಫಿಸಿಕಲಿ ಯಾಕಂದರೆ ಒಂದೂವರೆ ವರ್ಷ ಅವರು ಫಿಸಿಕಲಿ ತುಂಬ ಸಣ್ಣಕ ವೀಕ್ ಆಗಿದ್ದರು ಅಂತ ನೀವೇ ಹೇಳ್ತಾ ಇದ್ರಿ.
ಹೌದು ಹೌದು
ಫಿಸಿಕಲಿ ಇನ್ನು ಸ್ವಲ್ಪ ಒಳಗಡೆ ಏನು ಡ್ಯಾಮೇಜ್ಗಳಾಗಿರ್ತವೆ ಗೊತ್ತಿಲ್ಲ, ಅವೆಲ್ಲ ರಿಕವರಿ ಆಗೋಕ್ಕೆ ಸ್ವಲ್ಪ ಸಮಯ ಬೇಕಾಗ್ಬೋದಾ?
ಹೌದು ಸರ್, ಆಗ್ಬೋದು.
ಸೊ ಭಗವಾ bhagavan ಸರ್ ಈಗ ಅಟೆಂಡ್ ಮಾಡಿ ಎಷ್ಟು ದಿನಗಳಾಯಿತು, ಎಷ್ಟು ಸಮಯ ತೊಗೊಂಡ್ರು?
ಇಲ್ಲ, ಲಂಗ್ಸು ಬೇಕಾಗುತ್ತದೆ.
ಒಂದೂವರೆ ತಿಂಗಳಾಯ್ತು ಸರ್.
ಬರೀ ಒಂದೂವರೆ ತಿಂಗಳು.
ಹೌದು
ಒಂದೂವರೆ ತಿಂಗಳಿಂದ ಈಚೆಗೆ ನಿಮ್ಗೆ ಈ ಥರ ಒಂದು ಚೇಂಜಸ್ ಕಾಣಿಸಿರೋದು.
ಹೌದು
ಸೂಪರ್ ಮೇಡಮ್, ಒಂದು ಸ್ವಲ್ಪ result ನಿಮಗೆ ಸಿಕ್ಕಿದೆ ಅನ್ನೋದನ್ನು ಪ್ರೂಫ್ ಮಾಡ್ದಂಗಾಯಿತು ನೀವು ಮಾತಾಡಿರೋದು ನೋಡಿದ್ರೆ.
ಹೌದು ಸರ್, ಖಂಡಿತ.
ತುಂಬ ಒಳ್ಳೆಯದಾಯಿತು. ನೀವು bhagavan ಸರು ಅಟೆಂಡ್ ಮಾಡಿರೋ ಈ ಕೇಸು, ನಿಮ್ಮ ಸಮಸ್ಯೆ ನಿಮ್ಮ ಬ್ರದರ್ ಅವ್ರದ್ದು ಅಲ್ವಾ, ಸ್ವಂತ ಬ್ರದರ್ ಅವರು.
ಹೌದು ಹೌದು
ಸೊ ಅವ್ರದ್ದು ಸಮಸ್ಯೆನ ಬಗೆಹರಿಸ್ಕೊಟ್ಟು ಈ ಥರದ್ದೊಂದು ಕೇಸ್ನ ಅಟೆಂಡ್ ಮಾಡಿ ಈ ಥರನೂ ಸಮಸ್ಯೆ ಇರುತ್ತಾ ಅನ್ನೋದೊಂದು ಪ್ರಶ್ನೆ ನಮಗೂ ಕಾಣಿಸುತ್ತೆ. ಎಲ್ಲರೂ ಆಸ್ಪತ್ರೆಗಳಲ್ಲಿ ಸರಿ ಹೋಗುತ್ತೆ ಅಂತ ನಾವು ಅನ್ಕೊಂತೀವಿ, ಕೆಲವೊಂದು ಆಗೋದಿಲ್ಲ.
ಹಾಸ್ಪಿಟಲ್ ಅಲ್ಲಿ ಹೇಳಿದ್ರು ಸರ್, ಲಂಗ್ ಟ್ರಾನ್ಸ್ಪ್ಲಾಂಟೇಶನ್ ಮಾಡ್ಬೇಕು, ಒಂದೂವರೆ ಕೋಟಿ ಖರ್ಚಾಗುತ್ತೆ ಅಂತೆಲ್ಲ ಮಾತಾಡ್ಕೊಂಡಿದ್ರು.
ಹೌದಾ? ಲೆನ್ಸ್ನ ಹೊಸದು ಬೇರೆದು ಹಾಕ್ಸ್ಬಿಡೋದಾ?
ಹೌದು, ಲಂಗ್ಸ್ ಬಂದು ಟ್ರಾನ್ಸ್ಪ್ಲಾಂಟೇಶನ್ ಮಾಡ್ಬೇಕು. ಯಾರಾದ್ರೂ ತೀರ್ಕೊಂಡಿದ್ರೆ ಆಕ್ಸಿಡೆಂಟ್ ಮುಖಾಂತರ ಅವ್ರ ಲಂಗ್ಸ್ ನ ಮಾತ್ರ ತಂದು ಹಾಕೋದಕ್ ಸಾಧ್ಯ ಆಗಿತ್ತು.
ಓಕೆ, ಅಂಥವ್ರದ್ದು ಒಂದೂವರೆ ಕೋಟಿ ಅಂದರೆ ಅದು ತುಂಬ ದೊಡ್ಡ ಅಮೌಂಟ್ ಆಯ್ತಲ್ಲ ಮೇಡಮ್.
ಹಾ, ಫೈವ್ ಇಯರ್ಸ್ ಅವನು ಹೊರಗಡೆ ಎಕ್ಸ್ಪೋಸ್ ಆಗ್ಕೂಡ್ದು.
ಆವಾಗಲೂ ಕೂಡ ತುಂಬ ಕಷ್ಟ ಆಗುತ್ತಲ್ವ ಅದು.
ಹೌದು. ಹೌದು ಸರ್, ತುಂಬಾನೇ ಕಷ್ಟ ಆಗೋದದು.
ಅದು ಬಡವ್ರಿಗಂತೂ ಆಗೋದೇ ಇಲ್ಲ ಅಷ್ಟೆಲ್ಲ ಮಾಡೋದಕ್ಕೆ.
ಖಂಡಿತ.
ತುಂಬ ಒಂದು ಧೈರ್ಯವಾಗಿ ನೀವು ಏನೋ ಒಂದು ದೃಢವಾಗಿ bhagavan ಸರ್ನ ಕಾಂಟ್ಯಾಕ್ಟ್ ಮಾಡಿ ಸ್ವಲ್ಪ ಚೇತರಿಕೆ ನೋಡ್ತಾ ಇದ್ದೀರಾ. ಮತ್ತು ಇನ್ನೇನು ಬ್ಯಾಲೆನ್ಸ್ ಐತೆ, ಅದ್ರದ್ದು ಏನು ಸಮಸ್ಯೆ ಐತೆ ಅದನ್ನು bhagavan ಸರ್ ಅಟೆಂಡ್ ಮಾಡಲಿ.
ಇವತ್ತು ಇವತ್ತು ಮಾಡಿಕೊಡ್ತೀನಿ ಅಂತ ಹೇಳಿ.
ಹಾ ಸರ್.
ಸೊ bhagavan ಸರ್ ಇವತ್ತು ಸಂಜೆ ನಿಮ್ಮದೇ ಕೇಸ್ನ ಅಟೆಂಡ್ ಮಾಡ್ತೀನಿ ಅಂತವ್ರೆ. ಸೊ ಒಳ್ಳೇದಾಗಲಿ ಮೇಡಮ್ ತಮಗೆ.
ಹಾ sir. Thank you sir, thank you.
Okay okay, ನಮಸ್ಕಾರ ಮೇಡಮ್. ಸೊ ಯಾವ ಥರದ್ದು ಸರ್ ಇದು ಕೇಸು? ಏನು ತೊಂದರೆ ಆಗಿತ್ತು ಸರ್ ಅವ್ರಿಗೆ?
ಸರ್, ಇದು ಲನ್ಸ್ಗೆ ಲನ್ಸ್ ಭಾಗದಲ್ಲಿ ಅದು ಕೂತ್ಕೊಂಡು ಆ ಲಂಗ್ಸ್ನ ಬ್ಲಾಕ್ ಮಾಡ್ತಾ ಇರ್ತದೆ,
ಹ್ಞೂ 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 ಕ್ಲೋಸ್ ಮಾಡೋದು, ಹ್ಞೂ ಡ್ಯಾಮೇಜ್ ಮಾಡೋದು.
ಪ್ರೆಸ್ ಮಾಡ್ತಾ ಇರ್ತದೆ. ಆಗ ಉಸಿರಾಟಕ್ಕೆ ತೊಂದರೆ ಆಗ್ತಿರ್ತದೆ ನಮಗೆ, ಉಸಿರಾಟಕ್ಕೆ ತೊಂದರೆ ಆಗ್ತಿರ್ತದೆ.
ಹಾಂ ಹಾಂ ಹ್ಞೂ
ಇದು ನಿಮಗೆ ಲಂಗ್ಸ್ ಹತ್ರ ಕೂತಿರ್ತಕ್ಕಂಥದ್ದು ಯಾವ ಕ್ಯಾಮ್ರಾಗೂ ಸಿಕ್ಕಲ್ಲ.
ಸಿಗಲ್ಲ
ಉಸಿರಾಟ ತೊಂದರೆ ಅಂದ ತಕ್ಷಣ ಮೆಡಿಕಲ್ ಗ್ರೌಂಡಲ್ಲಿ ಲಂಗ್ಸ್ ಪ್ರಾಬ್ಲಮ್.
ಡೈರೆಕ್ಟ್. ಅದೇ ಅವ್ರು ಹೇಳಿದಾರಲ್ಲ, ಕಸಿ ಮಾಡಬೇಕು ಅಂತ.
ನಾನು ಇದು ಕರೋನಾ ಫೀಲ್ಡಲ್ಲಿ ಹೇಳಿದ್ವಿ, ಲಕ್ಷಾಂತರ ಜನಕ್ಕೂ ಹಾರ್ಟ್ ಅಟ್ಯಾಕ್ ಬರ್ತಿದ್ದ.
ಹ್ಞೂ <laughs>
ಅಲ್ಲಿ ಬಂದು ಕೂತ್ಕೊಳ್ಳದೆ ಕರ್ಕೊಂಡು ಹೋಗೋದಕ್ಕೆ ಎದೆ ಭಾಗದಲ್ಲೇ ಕೂತ್ಕೊಳ್ಳೋದು.
ಹ್ಞೂ
ಎಷ್ಟೋ ಜನ ಹೆಲ್ತಿ ಪರ್ಸನ್ಗಳು ನಮ್ಮ ಕಣ್ಣು ಮುಂದೆ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ದಾರೆ. ರೆಕಾರ್ಡ್ ಬ್ರೇಕ್ ಅಂಥ ವ್ಯಕ್ತಿಗಳೆಲ್ಲ ಹೊಟ್ಟೋದ್ರು.
ಹೌದು. ಹ್ಞೂ ಹ್ಞೂ
ಯಾಕೆ ಹೋಗಬೇಕು ಅಂದರೆ, ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕಂತ ನಾನು ಡಿಸೈಡ್ ಮಾಡಿದ್ರೆ ಫಿನಿಶ್, ನಿಮಗೆ ಕರ್ಕೊಂಡು ಹೋಗ್ತೀನಿ.
ಹ್ಞೂ
ನಮ್ಮಂಥವ್ರ ಕೈ ತಗಲಾಕೊಂಡ್ರೆ ನಿಮ್ಗೆ ಇನ್ನೂ ಒಂದು ಹತ್ತು ವರ್ಷ ಆಯುಸ್ ಬರ್ತದೆ.
ಹ್ಞೂ ಹ್ಞೂ ಓಕೆ, ಸೂಪರ್.
ಇದು ಓಪನ್, ನಾನು ಮಾತಾಡ್ತೀವಿ, ಯಾರು ಹೆಂಗಾರ ಮಾತಾಡ್ಕೊಳ್ಳಿ, ನಮ್ಗೆ ಬೇಕಾಗಿಲ್ಲ. ನನಗೇನೆಂದರೆ ಈ ಲಂಗ್ಸ್ ಫಸ್ಟು ಮನುಷ್ಯನ ಕರ್ಕೊಂಡು ಹೋಗ್ಬೇಕಂತ ಡಿಸೈಡ್ ಮಾಡಿದ್ರೆ ಎದೆ ಭಾಗದಲ್ಲಿ ಕೂತ್ಕೊಳ್ತವೆ.
ಹ್ಞೂ ಹ್ಞೂ
ಶೋಕಿ ಮಾಡಬೇಕು ಅಂತಂದರೆ ಸೊಂಟದಲ್ಲಿ ಕೂತ್ಕೊಳ್ತವೆ.
ಹ್ಞೂ
ಅರ್ಥ ಆಯ್ತಾ? ಇಷ್ಟವಾದನ್ನು ನಾವು ಪಡಿಬೇಕಂತಂದರೆ ತಲೆ ಭಾಗದಲ್ಲಿ ಕೂತ್ಕೊಳ್ತೇವೆ, ಆತ್ಮಗಳು ಕೂತ್ಕೊಳ್ಳೋ ಜಾಗ.
ಓಕೆ,
ಅಂದರೆ ಸೊಂಟದಲ್ಲಿ ತಲೆ ಹಿಂಭಾಗದಲ್ಲಿ ಕೂತ್ಕೊಂಡ್ರೆ ಈ ಸ್ವಾಮೀಜಿಗಳ ಕಣ್ಣಿಗೆ ಬೀಳಲ್ಲ ಅನ್ನೋದು ಅದರ ಲೆಕ್ಕಾಚಾರ.
ತಪ್ಸ್ಕೋತವೆ ಹ್ಞೂ
ಅವ್ರ ಪಾತಾಳದಲ್ಲಿ ಕೂತಿದ್ರು ನಾನು ಹಿಡಿತೀನಿ ಅಂತ ಅದು ಗೊತ್ತಿಲ್ಲ.
ನಾನು ಅದಕ್ಕೆ ಮೂರು ದಿನ ಆ ಟೈಮ್ ಕೊಡೋದು.
ಹ್ಞೂ
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹನ್ನೆರಡು ಅವರಲ್ಲಿ ರೆಡಿ ಮಾಡಿದ್ದು ಒಂದು ಎಪಿಸೋಡ್ ಇದೆ, ಬರೀ ಹನ್ನೆರಡು ಅವರಲ್ಲಿ.
ಹೌದು ಹೌದು ಹೌದು.
ನಾನು ಪಟ್ಟು ಕೈ ಹಾಕೋದೆ, ಅವ್ರು ಎಲ್ಲಿ ಗುಪ್ತ ಜಾಗದಲ್ಲಿ ಕೂತಿರ್ತಾರೆ ಅಲ್ಲೇ ಕೈ ಹಾಕ್ತೀನಿ ನಾನು.
ಸೊ ಅವರು ಯಾವ ಜಾಗ ಹಾಂ
ಪಟ್ಟು ಅಲ್ಲಿಂದ ಹೇಳ್ಕೊಂಬತ್ತೀನಿ ನಾನು. ಆಮೇಲೆ ಆ ಎದೆ ಭಾಗ, ಹೊಟ್ಟೆ ಭಾಗ ಉಸಿರಿಡ್ಕೊಳ್ಳೋದು, ಆವಾಗ ಅವಾಗ ರಾತ್ರಿ ಹೊತ್ತು ಎದೆನೋ ಬರೋದು, ನೀರು ಕುಡಿಯೋದು, ಆಮೇಲೆ ಡಾಕ್ಟ್ರ್ ಹತ್ರ ಹೋಗೋದು, ಸರ್ ಎದೆನೋ ಈಗ ಏನಿಲ್ಲ ರೀ ಸ್ವಲ್ಪ ಟೆನ್ಷನ್ ತೊಗೋಬೇಡಿ ಅಂತ ಅಂತಾರೆ ಡಾಕ್ಟ್ರು. ಈ ಥರ ಸಮಸ್ಯೆಗಳು ಭಾಳಷ್ಟು ಜನ ಅನುಭವಿಸ್ತಾ ಇದ್ದಾರೆ.
ಹ್ಞೂ
ಆದರೆ ನನ್ನ ಹೆಲ್ತ್ ಕಂಡೀಷನ್ ಹಿಂಗೆ, ನನಗೆ ವಯಸ್ಸಾಯಿತು, ನನಗೆ ಖರ್ಚು ಮಾಡಿ, ಈಗ ಪಾಪ ಅವ್ರು ಎಷ್ಟು ವರ್ಷದಿಂದ ಅವ್ರು ಅನುಭವಿಸ್ತಾ ಇದ್ದಾರೆ.
ಒಂದೂವರೆ ವರ್ಷದಿಂದ
ಇಪ್ಪತ್ನಾಲ್ಕು ಗಂಟೆ ಆಕ್ಸಿಜನ್ ಇಟ್ಕೊಂಡೇ ಓಡಾಡಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ.
ತುಂಬ ಕಷ್ಟ ಸರ್ ಅವರು.
ಡಾಕ್ಟ್ರು ಒಂದೂವರೆ ಕೋಟಿ ಒಂದೂವರೆ ಕೋಟಿ ಎಲ್ಲಿ ಹೋಗ್ತಾರೆ? ಅವ್ರು ನನಗೆ ಕೊಟ್ಟರೆ ಸಣ್ಣ ಅಮೌಂಟು.
ಸೊ ಅವರು ಜಮೀನುಗಳೆಲ್ಲ ಮಾರ್ಕೊಂಡ್ರು ಸಿಗಲ್ಲ ಅಷ್ಟು.
ಆದರೆ ಓ ನೋಡಿ, ಒಬ್ಬ ಇಪ್ಪತ್ನಾಲ್ಕು ಗಂಟೆ ಎತ್ಕೊಂಡು ಓಡಾಡೋನಿಗೆ ಮೂರು ಅವರ್ ನಾನು ರಿಲೀಫ್ ಕೊಟ್ಟರೆ ಅವ್ನಿಗೆ ಎಷ್ಟು ಖುಷಿ ಆಗ್ತದೆ.
ಅದು ಚೇತರಿಕೆ ಆಗ್ತಾ ಆಗ್ತಾ ಮೂರು ಅವರ್ ಇರೋದು ಆರು ಅವರ್ಗೆ ಆಗುತ್ತೆ. ನೆಕ್ಸ್ಟ್ ಹಂಗೇನೆ ಅದು ಬದಲಾಗ್ಬೋದು.
ಆಮೇಲೆ ಅದೇ ಹೇಳೋದು, ಅವನಿಗೆಲ್ಲೋ ಅದೃಷ್ಟ ಐತೆ, ಅವ್ನು ಬದುಕೋ ಅದೃಷ್ಟ ಇದೆ.
ಹ್ಞೂ ಹ್ಞೂ
ಸೊ ಅವಾಗ ದೇವರು ಎಲ್ಲೋ ಒಂದು ಕಡೆ ನಮ್ಮ ಹತ್ರ ಕರ್ಕೊಂಡು ಬಿಟ್ಟವನೆ.
ಹ್ಞೂ ಹ್ಞೂ
ನನ್ನ ಕೈಯಲ್ಲಿ ಆಗಿದ್ದು ನಾನು ಮಾಡಿದ್ದೀನಿ. ಮೂರು ಅವರ್ ಬಿಟ್ಟೇ ಬಿಟ್ರು ಪ್ರತಿದಿನ,
ಹಾಂ, ಸೂಪರ್, ಒಳ್ಳೆ result.
ಮೂರು ಅವರ್ ಬಿಟ್ಟೇ ಬಿಟ್ರು. ಅಂದರೆ ಬೇರೆ ಅಕ್ಕಪಕ್ಕದಲ್ಲಿ ಯಾರ ಹತ್ರ ನೆಗೆಟಿವ್ ಇರ್ತದೆ ಅದು ಅಬ್ಸರ್ವೇಷನ್ ಮಾಡೋಕ್ಕೋದ್ರೆ ಮತ್ತೆ ಅವ್ರಿಗೆ ಆ ಎಫೆಕ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಅವರು ಒಂದೂವರೆ ತಿಂಗಳ ಮೇಲೆ ಫೋನ್ ಮಾಡಿದ್ರು.
ಸೊ ಹ್ಞೂ
ಮತ್ತೆ ನಾನು ಇನ್ನೊಂದು ಸರಿ, ಯಾಕಂದರೆ ಇದೊಂದು ಶೋಕಿಗೋಸ್ಕರ ಕೇಳಿದರೆ ಪರವಾಗಿಲ್ಲ, ಒಬ್ಬ ಹೆಲ್ತ್ ಕಂಡೀಷನ್ ಎಷ್ಟೋ ಜನ ನನಗೆ ಕೆಲಸ ಮಾಡಿಸ್ಕೊಂಡು ದುಡ್ಡು ಕೊಡದೇ ಇರೋರು ಇದ್ದಾರೆ, ಮಾಡ ಅದರಲ್ಲಿ ಅವರೊಬ್ಬರು ಜೀವ ಕೊಟ್ಟರೆ ನನಗೇನಾಗಲ್ಲ, ಮೌ ದುಡ್ಡು ತೊಗೊಂಡಿದ್ದೀನಿ ಮಾಡಿದ್ದೀನಿ ಅಷ್ಟೇ ನನ್ನ ಕೈಲಾಗೋದು ಅಂತ ಅಂದ್ಬಿಟ್ರೆ ಅದಕ್ಕೆ ಅರ್ಥ ಇರಲ್ಲ.
ಹ್ಞೂ ಹೌದು.
ಏನು ಹೆದರ್ಕೊಳ್ಳೋಕೆ ಹೋಗ್ಬೇಡಿ, ಇನ್ನೊಂದು ಸರಿ ಇವತ್ತು ನೈಟ್ ಚೆಕ್ ಮಾಡಿಕೊಡ್ತೀನಮ್ಮ ಅಂತಂದರೆ ಅವ್ರಿಗೆ ಎಷ್ಟೋ ಖುಷಿ ಆಯ್ತು ಪಾಪ ಅವ್ರಿಗೆ.
ಹ್ಞೂ ಹೌದು. ಮತ್ತೆ ಯಾವುದಾದ್ರೂ ಮಿಸ್ ಆಗಿರೋವು ಇಲ್ಲ ಏನಾದರೂ
ಅವ್ರಿಗೆ ಮೂರು ಮೂರು ಅವರು ಆಕ್ಸಿಜನ್ ಇಲ್ಲದೆ ಓಡಾಡ್ತಾ ಇದ್ರು, ಎಲ್ಲ ಧೈರ್ಯ ಬಂದ್ಬಿಡ್ತು, ರೂಮ್ ಬಿಟ್ಟು ಬರ್ತಾ ಇಲ್ಲ, ಹಿಂಗೆ ಮಡ್ಕೊಂಡು ಆಕ್ಸಿಜನ್ ಮಡ್ಕೊಂಡೇ ಉಸಿರಾಡ್ಕೊಂಡು ಕೂತ್ಕೊಳ್ಳೋನು. ಈ ತೆಗೆದ್ರೆ ಎಲ್ಲಿ ಸತ್ತೋಗ್ತೀನಿ ಅನ್ನೋ ಭಯ.
ಸುಮ್ಮನೆ ಜೀವ ಇಟ್ಕೊಂಡು ಕೂತಂಗೈತೆ, ಜೀವ ಇಟ್ಕೊಂಡು ಕೈಯಲ್ಲಿ ಕೂತಂಗಿದೆ.
ಹಾಂ, ಮತ್ತೆ ಪಾಪ ಯಾಕೆ ನಾವು ನಾವು ದುಡ್ಡು ನೋಡಿ ಬದುಕಿ ನಾವು ಸಂಪಾದನೆ ಮಾಡೇ ಮಾಡ್ತೀವಿ, ಆದರೆ ಅವನ ಜೀವ ಕಳ್ಕೊಂಬಿಟ್ರೆ ನಮ್ಗೆ ವಿಷಯ ಗೊತ್ತಿತ್ತು ನಾವು ಸುಮ್ಮನೆ ಇದ್ಬಿಟ್ರೆ ಆ ಕರ್ಮ ನನಗೆ ಸುತ್ಕೊಳ್ತದೆ.
ಹೌದು. ಹ್ಞೂ ಹ್ಞೂ
ನನ್ನ ಕೈಯಲ್ಲಾಗತ್ತಾ ಆಯಿತು ಮಾಡಿಕೊಡ್ತೀನಿ, ನಾವು ಅಪ್ಪನ ಮನೆ ಗಂಟೇನೂ ಹೋಗಲ್ಲ, ನಾನು ಮಾಡಿಕೊಟ್ರೆ ಅವ್ರು ಇನ್ನೊಂದು ಇನ್ನೊಂದು ನಾಲ್ಕು ಜನಕ್ಕೆ ಹೇಳ್ತಾರೆ ಇಂಥವ್ರ ಹತ್ರ ಹೋಗಿ ಅಂತ, ನಮ್ಗೆ ಅದು ಎಷ್ಟೋ ಖುಷಿ ಆಗ್ತದೆ.
ಹೇಳ್ತಾರೆ. ಹೌದು. ಹ್ಞೂ
ಈಗ ನಾನು ಅಟೆಂಡ್ ಮಾಡಿ ಒಂದೂವರೆ ತಿಂಗಳು ಚೆನ್ನಾಗಿದ್ದು, ಅವ್ರ ಅಕ್ಕ ಅವರು ಎಷ್ಟು ಕೂಲಾಗಿ ಅವ್ರು ಆನ್ಸರ್ ಕೊಟ್ಟರು. ಪಾಪ ಅದು ಏನು ಅವ್ರ ಗಂಡ ಹೆಂಡತಿ ಕೈಯಲ್ಲಿ ಆಗಲ್ಲ ಅಂತ ಇವ್ರು ದುಡ್ಡು ಕೊಟ್ಟು ಮಾಡಿಸಿರೋದು ಅಕ್ಕ.
ಹೌದು, ಚೆನ್ನಾಗಿ ಮಾತಾಡಿದ್ರು ಅಕ್ಕ ಸ್ವಂತ. ಓಕೆ. ಹ್ಞೂ
ನಮ್ಗೆ ಹಂಗಂದಾಗ ಪಾಪ ನನ್ನ ಅಮ್ಮ ಇಲ್ಲ ಗುರುಜಿ ಒಂದೇ ಒಂದು ಸರಿ ಇನ್ನೊಂದು ಸರಿ ನೋಡ್ತೀರ ಅಂದರು.
ಹ್ಞೂ
ಸರಿ ನಾನು ಫೋಟೋ ಕಳಿಸಿದ್ದೀನಿ, ಫೋಟೋ ಕಳಿಸಿದ್ರು. ಎರಡೂ ಫೋಟೋ ಎರಡೂ ಫೋಟೋನ ನಾನು ಬ್ಯಾಲೆನ್ಸ್ ಮಾಡಿ ಮತ್ತೆ ಕಳಿಸ್ದೆ.
ಹ್ಞೂ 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 ಹ್ಞೂ
ನಿಮ್ಮ ಹಳೇ ತಮ್ಮನ ಮುಖ ಇವತ್ತಿನ ತಮ್ಮನ ಮುಖ ನೋಡ್ಕೊಳ್ಳಿ.
ಹ್ಞೂ ಬದಲಾಗಿದೆ.
ಅರ್ಥ ಆಯ್ತಾ? ಯಾಕಂದರೆ ಅದು ಎಫೆಕ್ಟ್ ಹೆಂಗಿರ್ತದೆ, ಅವ್ರ ನಂಬಿಕೆಯಿಂದ ಡಾಕ್ಟ್ರು ಒಂದೂವರೆ ಕೋಟಿ ಕೊಟ್ಟಾಗ ಇದ್ಯಾವ ದುಡ್ಡು ಅಲ್ಲ ಅಂತ ಬಂದರು.
ಹ್ಞೂ ಹೌದು.
ಅವ್ರ ಅದೃಷ್ಟ ಚೆನ್ನಾಗಿತ್ತು ಪಾಪ. ಯಾವಾಗ ಮೂರು ಅವರ್ ಬಿಟ್ಟರು
ಏನಿತ್ತು ಸರ್ ಅವರಲ್ಲಿ? ಏನು ಆ ಥರದ್ದು ಸಮಸ್ಯೆ ಏನಿತ್ತು ಅವರಲ್ಲಿ?
ಸರ್, ಅವರಲ್ಲಿ ಅವರಲ್ಲಿ ಸಮಸ್ಯೆ ಮೂರು ನಾಲ್ಕು ಥರ ಇತ್ತು.
ಹ್ಞೂ
ಎದೆ ಭಾಗದಲ್ಲಿ ಒಂದು ವಯಸ್ಸಾದಂಥ ಒಬ್ಬ ವ್ಯಕ್ತಿ ಕೂತ್ಕೊಂಡಿದ್ರು.
ಹ್ಞೂ
ಅವರು ಉಸಿರಾಟದ ತೊಂದರೆಯಲ್ಲಿ ಸತ್ತಿದ್ರು.
ಅವ್ರಿಗಾಗಿರೋ ಎಫೆಕ್ಟ್ ಇವ್ರಿಗೆ ಕೊಟ್ಟಿದ್ದಾರೆ.
ಅವ್ರಿಗಾಗಿರೋ ಎಫೆಕ್ಟು ಮೈಂಡ್ ವರ್ಕ್ ಮಾಡ್ತಾರೆ.
ಓಕೆ.
ಮೈಂಡ್ ವರ್ಕ್ ಮಾಡಿದಾಗ ನನಗೆ ಎದೆ ಹಿಡ್ಕೋತಾಯಿತ್ತು, ಉಸಿರಾಡೋಕ್ಕಾಗ್ತಿರ್ಲಿಲ್ಲ, ಹಾಗೆ ಹಿಂಗೆ ಅಂತ ಅವ್ರು ಮೈಂಡ್ ವರ್ಕಲ್ಲಿ ರೆಕಾರ್ಡ್ ಮಾಡ್ತಾರೆ.
ಹ್ಞೂ
ಸೊ ಅದು ಇವ್ರಿಗೆ
ಸೊ ದೇಹಕ್ಕೆ ಇದು ಅಪ್ಲೈ ಅಪ್ಲೈ ಆಗೋಯಿತು.
ಕನ್ವರ್ಟ್ ಆಯಿತು. ಇವ್ರಿಗೆ ಆ ನನಗೆ ಎದೆ ನೋವು, ಉಸಿರಾಡೋಕ್ಕಾಗ್ತಿಲ್ಲ, ಆಕ್ಸಿಜನ್ ತೊಗೋಬೇಕು ಆಕ್ಸಿಜನ್ ತೊಗೋಬೇಕು ಅಂತ ಅವ್ನ ಮನಸ್ಸು ಹೇಳ್ತಾ ಇರ್ತಿದೆ.
ಹ್ಞೂ
ಆ ಕೆಲಸ ಇವ್ರು ಮಾಡ್ತಿದ್ರು. ಇವ್ರು ಮಾಡ್ತಿದ್ದಾಗ ಏನಾಯಿತು,
ಹ್ಞೂ
ಇವ್ರಿಗೆ ಉಸಿರಾಟದ ಸಮಸ್ಯೆ ಅಂತ ಮನೆಯವ್ರು ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ರು, ಚೆಕ್ ಮಾಡಿದ್ರು, ಮಟ್ಟಿದ್ರು, ಆಕ್ಸಿಜನ್ ತಗೋತಾರೆ ಅಂತ ಕಳಿಸ್ಬಿಟ್ರು.
ಸೊ ಡಾಕ್ಟರ್ಸ್ ಹಾಂ
ನಾನು ಅಟ್ಟೆ ಅದು ತೆಗೆದ ಮೇಲೆ, ನಾನು ತೆಗೆದಿಲ್ಲ ಅಂತಿದ್ರೆ ಸೇಮ್ ಹಂಗೆ ಇರ್ತಾಯಿದ್ರು. ಮೂರು ಅವರ್ ಹೆಂಗೆ ಬಿಟ್ಟರು?
ಸೊ ಈಗ ಡಾಕ್ಟರ್ಸ್ ಬಂದು ಆ ಒಂದು ಲಂಗ್ಸ್ ಲಂಗ್ಸ್ನ ತೆಗೆದು ಏನು ಮತ್ತೆ ಬೇರೆ ಇನ್ನೊಂದು ಹಾಕಬೇಕು ಅಂತ ಹೇಳಿದಾರಲ್ಲ, ಸೊ ಅವರು ಸ್ಕ್ಯಾನಿಂಗ್ಗಳಲ್ಲಿ ಅದು ಹೋಗಿದೆ ಅನ್ನೋ ಥರನ ಯಾವ ಥರ ಅದು ರಿಪೋರ್ಟ್ ಸರ್?
ಒಂದೂವರೆ ಕೋಟಿ ಕೇಳಿದರೆ ಸರ್, ಆ ನೆಗೆಟಿವ್ ಹೊರಗಡೆ ಹೋಗ್ಬಿಡ್ತು. ಈಗ ಅಲ್ಲಿ ವರ್ಕ್ ಸ್ಟಾರ್ಟ್ ಆಯಿತು
ಹ್ಞೂ
ಸರ್.
ಸೊ ಆಕ್ಟಿವ್ ಆಕ್ಟಿವ್ ಆಯಿತು ಅದು,
ಇಂಜಿನ್ಗೆ ಆಕ್ಟಿವ್ ಆಯ್ತು. ಇಂಜಿನ್ಗೆ ಡೀಸೆಲ್ ಆಗಲಿ ಪೆಟ್ರೋಲ್ ಆಗಲಿ ಹೋಗ್ತಾ ಇರಬೇಕು. ಅದು ಸ್ಟಾಪ್ ಆದರೆ ಇಂಜಿನ್ ಬುರು ಬುರು ಅಂದ್ಕೊಂಡು ಆಫ್ ಆಯ್ತಿದೆ.
ಸಪ್ಲೈ ಇರಬೇಕು. ಹೌದು. ಹ್ಞೂ
ನಾವು ಅದಕ್ಕೆ ಡೀಸೆಲ್ ಪೆಟ್ರೋಲ್ ಏನು ತುಂಬಿಸ್ಬೇಕು, ತುಂಬಿಸು ಅಂದರೆ ಅಲ್ಲಿದ್ದಂಥ ಕೆಟ್ಟ ನೆಗೆಟಿವ್ನ ಹೊರಗಡೆ ಕರೆದೆ.
ಹ್ಞೂ ಹ್ಞೂ
ಹೊರಗಡೆ ತೆಗೆದ ಮೇಲೆ ಅದ್ರ ಜೊತೆ ಇನ್ನೂ ಎರಡು ಮೂರು ಕೂತ್ಕೊಂಡಿದ್ದು ಸಪೋರ್ಟ್ಗೆ, ಅಂದರೆ ಈ ವ್ಯಕ್ತಿನ ಕರ್ಕೊಂಡು ಹೋಗ್ಬೇಕಂತ.
ಹ್ಞೂ ಹ್ಞೂ
ಯಾವತ್ತೂ ನನಗೆ ಈ ಮನೆ ಒಳಗಡೆ ಅಯ್ಯೋ ಆಚೆ ಕಡೆ ಹೋಗ್ಬೇಕಪ್ಪ, ನನಗೆ ಇಷ್ಟ ಆಗಲ್ಲ ಇಷ್ಟ ಆಗಲ್ಲ ಅಂತಿದ್ರೆ ನಾನು ಹೊರಗಡೆ ಹೋಗೋದಕ್ಕೆ ಟ್ರೈ ಮಾಡ್ತಿರ್ತೀನಿ.
ಹ್ಞೂ
ಒಳಗಡೆ ಬರೋಕ್ಕೆ ಗೊತ್ತು ಅರವಿಂದ್ ಬಾಡಿಗೆ, ಅರವಿಂದ್ ಅವ್ರ ಬಾಡಿಯಿಂದ ಆಚೆ ಕಡೆ ಹೋಗೋದಕ್ಕೆ ಅದಕ್ಕೆ ದಾರಿ ಇಲ್ಲ.
ಹ್ಞೂ ಸೊ
ಹೊಟ್ಟೆ ಒಳಗಡೆ ರೌಂಡ್ ಆಗ್ತಾ ಇರ್ತಿದೆ, ಗೊತ್ತಾಗಲ್ಲ ಅದಕ್ಕೆ, ಕಣ್ಣಿಲ್ಲ ಸರ್ ಅದೊಂದು ಇದು ಮೈಂಡಲ್ಲಿ ಕೂತ್ಕೊಳ್ತವೆ, ವರ್ಕ್ ಮಾಡ್ಬಿಟ್ಟು ಆ ರುಚಿ ತಿಂತಿದೆ, ರುಚಿ ತಿನ್ನುತ್ತೆ, ಅದಕ್ಕೆ ಬೇಕಾಗಿದ್ದ ಕೇಳ್ತಿದೆ.
ಅವಾಗ ಗೊತ್ತಾಗಲ್ಲ ಅವಾಗ. ಓಕೆ. ಹ್ಞೂ ಹ್ಞೂ
ಒಬ್ಬನ ಕುಡ್ಕೊಂಡು ಮಾಡ್ತಿದೆ, ಒಬ್ಬನ ಶೋಕಿದಾರ ಮಾಡ್ತಿದ್ದೆ, ಒಬ್ಬನ ಸ್ಪೀಡ್ ಕೋರ್ ಮಾಡ್ತಿದ್ದೆ, ಒಬ್ಬ ರೇಸ್ ಆಡ್ತಾನೆ, ಒಬ್ಬ ಬರೀ ತಿನ್ಕೊಂಡು ಕೂತಿರ್ತಾನೆ.
ಹ್ಞೂ
ಅದ್ಯಾಕೆಂದರೆ ಈ ಒಳಗಡೆ ಇರ್ತಕ್ಕಂಥ ಕ್ಯಾರೆಕ್ಟರ್ಗಳು ನಮ್ಮ ಬಾಡಿ ಮೇಲೆ ಡೆವಲಪ್ ಆಗ್ತವೆ.
ಹ್ಞೂ ಹ್ಞೂ
ನಾವೇನು ಅನ್ಕೋತೀವಿ, ನಾವಿರೋದೇ ಹಿಂಗೆ.
ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತೀರಿ.
ಹೌದು, ಕುಡ್ಕ ಇಪ್ಪತ್ನಾಲ್ಕು ಗಂಟೆ ಕುಡಿತಾನೆ.
ಎಷ್ಟು? ಹಾಂ ಹೌದು.
ಈ ಮೂವತ್ತು ವರ್ಷ ಕುಡ್ದಿರೋರನ್ನ ಇದೇ ಎಪಿಸೋಡಲ್ಲಿ ಮೂರು ದಿವ್ಸಕ್ಕೆ ಸ್ಟಾಪ್ ಮಾಡಿರೋ ತೋರಿದೆ.
ಹ್ಞೂ
ನಾನು ಸ್ಟಾಪ್ ಮಾಡ್ತೀನಿ ಅಂತ ಹೇಳಲ್ಲ, ಆ ಒಳಗಡೆ ಇರ್ತಕ್ಕಂಥ ಕೆಟ್ಟದ್ದು ಬಂದಾಗ ನಿಮ್ಮ ಅದೃಷ್ಟ.
ಹ್ಞೂ ಹೌದು.
ಈಗ ನಾನು ಸ್ಟಾಪ್ ಮಾಡ್ತೀನಿ ರೀ ಸ್ವಾಮಿ, ನೀವು ನಿನ್ನೆ ಹೇಳಿದ್ರಿ ಇವ್ರನ್ನ ಕುಡಿತಾನೆ ಅವರೇ ಅಂತ ಶುರು ಮಾಡ್ತಾರೆ.
<laughs> ಅದು ಕನ್ಫರ್ಮ್ ಆಗಲ್ಲ.
ಜನಗಳಿಗೆ ಇದು ಕನ್ಫರ್ಮಾಗಿ ಹೇಳಲ್ಲ ನಾನು. ಯಾಕಂದರೆ ನಿಮ್ಗೆ ಅವ್ರನ್ನ ಉಳಿಸ್ಕೋಬೇಕಂದ್ರೆ ನೀವು ಬನ್ನಿ, ನಾನು ಕಟ್ ಆ್ಯಂಡ್ ರೈಟಾಗಿ ಹಿಂಗೆ ಮಾತಾಡೋದು.
ಹ್ಞೂ ಹ್ಞೂ
ಅವ್ರನ್ನ ಉಳಿಸ್ಕೋಬೇಕು, ಕುಡಿಯೋದು ಬಿಡಿಸ್ಬೇಕು, ಮಾಡ್ಬೇಕಂದ್ರೆ ಬನ್ನಿ. ನ ನಿಮ್ಮದ್ರೂಟ ಚೆನ್ನಾಗಿದ್ದು ಒಳಗಡೆ ಇರೋನೊಬ್ಬ ಕುಡ್ಕ ಇದ್ದರೆ ಅವ್ನು ತೆಗೆದು ಬಿಸಾಕಿದ್ರೆ ಅವ್ರು ಆರಾಮಾಗಿ ಬಿಟ್ಬಿಡ್ತಾರೆ.
ಸೊ ಕೆಲವೊಂದು ಕೇಸುಗಳು ಇದು ಲಾಸ್ಟ್ ಯಾವುದೋ ಒಂದು ಎಪಿಸೋಡಲ್ಲಿ ಹಂಗೆ ಆಗಿ ಅವ್ರಿಗೆ ಕೊಡ್ತಾ ಬಿಟ್ಟಿದ್ರಲ್ಲ ಸರ್, ನೀವು ಅಟೆಂಡ್ ಮಾಡಿದ್ರೆ.
ಅವ್ರಿಗೂ ಹೆಂಡ್ತಿ ಮಕ್ಳು ಇರ್ತಾರೆ. ಹೌದು, ಮೂವತ್ತು ವರ್ಷ ಮೈಸೂರಿನವರು.
ಹೌದು. ಈಗ ಈ ಹುಡುಗಗೆ ಎಷ್ಟು ಸರ್ ಏಜ್ ಈಗ?
ಇವ್ರಿಗೂ ಅಮ್ಮಮ್ಮನ ಒಂದು ಮೂವತ್ತೈದು ವರ್ಷ, ನಾವು ಸಣ್ಣ ಏಜು.
ಇನ್ನು ಸಣ್ಣ ಏಜು ಅಂತ ಏನು ಏಜ್ ಆಗಿಲ್ಲ.
ನಾನು ಅದಕ್ಕೋಸ್ಕರನೇ ಪಾಪ ಅದು ಮಾಡಿದ್ಮೇಲೆ ನೋಡಿ, ನಾನು ಏನೂ ಮಾಡಿಲ್ಲ ಅಂದರೆ ಅವ್ರು ಮೂರು ಅವರ್ ಕೂಡ ಅಲ್ಲ, ಮೂರು ನಿಮಿಷನೂ ಕೂಡ ಆಕ್ಸಿಜನ್ ಇಲ್ಲದೆ ಇರೋಕ್ಕಾಗಲ್ಲ.
ಹ್ಞೂ.
ನಾನು ಮಾಡಿದ್ಮೇಲೆ ಮೂರು ಅವರ್ ಹೆಂಗೆ ಸ್ಟಾಪ್ ಮಾಡಿದ್ರು?
ಸೊ ಅಲ್ಲಿ ಕರೆಕ್ಟಾಗಿ ಅವ್ರಿಗೆ ಬಾಡಿ ವರ್ಕ್ ಆಗಿದೆ.
ನಿಮಗೆ ನಿಮಗೆ ನೀವು ಜಡ್ಜ್ಮೆಂಟ್ ಮಾಡಿ.
ಹೌದು.
ಒಬ್ಬರಿಗೆ ಲಂಗ್ಸು ಪ್ರಾಬ್ಲಮ್ಮು ಇಪ್ಪತ್ನಾಲ್ಕು ಗಂಟೆ ಆಕ್ಸಿಜನ್ ತಗೋತಾರೆ ಅಂದರೆ ನಾನು ಅಟೆಂಡ್ ಮಾಡಿದೆ, ನಾನು ಮಾಡಿದ್ದೀನಿ ಅಂತ ಹೇಳ್ತೀನಿ.
ಹ್ಞೂ.
ಆವಾಗ ಮಾಡಿದ್ದೀನಿ ಅಂತಂದಾಗ ಅಲ್ಲಿ ಏನಾದ್ರು result ಕಾಣಿಸ್ಬೇಕಲ್ಲ ಒಂದು ಚೂರು ಅದನ್ನು. ಆ result ನಿಮಗೆ ಒಂದು ಮೂರು ಅವರ್ ಆಕ್ಸಿಜನ್ ಬಿಟ್ಟರು ಅಂದರೆ ನಾನೇನೋ ಮಾಡಿದ್ದೀನಿ ಅಂತ ಅರ್ಥ.
ಪ್ರೂವ್ ಆಯ್ತು ಅದು.
ನಾನು ಮಾಡಿಲ್ಲ ಅಂತ ಅಂದಾಗ ಏನಾಗುತ್ತೆ, ಒಂದೊಂದು ಒಂದು ನಿಮಿಷನೂ ಅವ್ನು ಇರೋಕ್ಕಾಗಲ್ಲ. ಈಗ ಅವ್ರ ಸ್ವಂತ ಅಕ್ಕನೇ ಪಾಪ ಅಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡಿದ್ರು.
ಹ್ಞೂ.
ನಾನು ಯಾಕೆ ಹೇಳ್ತೀನಿ, ಪ್ರತಿಯೊಬ್ಬರಿಗೂ ಅಷ್ಟೇ ನಂಬಿಕೆ ಮಡಗಿ. ಸಾವು ನೋವು ನಮ್ಮ ಕೈಲಿಲ್ಲ. ನಾನು ಯಾವಗಳಿಗೆ ಸಾಯ್ತೀನಿ ನನಗೆ ಗ್ಯಾರಂಟಿ ಇಲ್ಲ. ನಾವು ಎಷ್ಟು ದಿವಸ ಬದುಕಿರ್ತೀವಿ, ನಮ್ಮ ಕೈಯಲ್ಲಾಗದಷ್ಟು ಒಳ್ಳೆ ಕೆಲಸ ಮಾಡಬೇಕು. ನಮ್ಮ ಕೈಯಲ್ಲಿ ಆಗುತ್ತೋ ಬಿಡುತ್ತೋ, ದೇವರೊಂದು ಶಕ್ತಿ ಕೊಟ್ಟು ಕಷ್ಟಪಟ್ಟು ಇದನ್ನು ಪ್ರಾಣ. ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಇದರಿಂದ ಎಷ್ಟು ಕಷ್ಟಪಡ್ತಾ ಇದ್ದೀನಿ, ಎಷ್ಟು ನೋವು ಪಡ್ತಾ ಇದ್ದೀನಿ, ಎಲ್ಲ ಎಪಿಸೋಡ್ ಅದು ಇವ್ರು ಬಾಯಿ ಬಿಡಿಸಿ ಬಿಡಿಸಿ ನನ್ನ ಎಪಿಸೋಡು ಅಂತಂದರು. ಆದರೆ ಅವ್ರು ಬಾಯಿ ಬಿಡಿಸ್ತಾರದು ಅವ್ರು ಕಂಡಿಡ್ದವ್ರು ನನ್ನ ಹತ್ರ ಅದೊಂದು ಎಪಿಸೋಡ್ ಕೊಡ್ತೀನಿ. ನೆಕ್ಸ್ಟ್ ಎಪಿಸೋಡು ಪ್ರತಿಯೊಬ್ಬರು ನೋಡಿ. ನಾವು ನಿಮಗೆ ಕೊಡೋ ಉತ್ತರ, ನೀವು ಫೋಟೋ ಕಳಿಸ್ತೀರಾ, ನಾನೇನು ದೇವರಲ್ಲ.
ಹ್ಞೂ.
ಫೋಟೋ ನೋಡಿದ ತಕ್ಷಣ ಐದು ನಿಮಿಷದಲ್ಲಿ ನಿಮ್ಗೆ result ಕೊಟ್ಟಿರೋರು ಸಾವಿರಾರು ಕೇಸ್ ಇದ್ದಾವೆ, ಒಂದಲ್ಲ ಎರಡಲ್ಲ. ರೀ ನಿಮ್ಗೆ ಹಿಂಗೆ ಆಗ್ತಾಯಿದೆ, ಇದೇ ತೊಂದರೆ ತೊಂದರೆ ಅನುಭವಿಸ್ತಾ ಇದ್ದೀರಾ ಸರ್, ಕೇಳಿ ಸರ್ ನೀವು ಹೇಳಿದ್ದು ಕರೆಕ್ಟು ಅಂತೀರಾ. ಹೆಂಗ್ರಿ ಹೇಳೋಕ್ಕೆ ಸಾಧ್ಯ? ನಾನೇನು ದೇವ್ರ? ಕೆಲಸ ಮಾಡೋದಕ್ಕೆ ಸಮಾಧಿಗೆ ಹೋಗ್ತೀನಿ, ಅದಕ್ಕೆ ನಾನು ಸಿದ್ಧಿ ಮಾಡ್ಕೊಂಡಿದ್ದೀನಿ, ಕಷ್ಟಪಟ್ಟಿದ್ದೀನಿ, ಶಕ್ತಿಗಳು ತೊಗೊಂಡಿದ್ದೀನಿ, ಮಾಡ್ತಾಯಿದ್ದೀನಿ. ನಿಮ್ಮನ್ನು ಮಖ ನೋಡಿದ ತಕ್ಷಣ ನೀವೇ ಎಷ್ಟೋ ಜನ ಬೇಕಾದ್ರೆ ನೋಡಿ, ಫೋಟೋ ಕಳಿಸಿ ನೋಡಿದ ತಕ್ಷಣ ಟಕ್ಕಂತ ಕಟ್ ಮಾಡಿ ನಿಮ್ಗೆ ಇಮಿಡಿಯೇಟ್ result ಕೊಡ್ತೀನಿ.
ಹೌದು.
ಹೆಂಗೆ ಹೇಳೋಕ್ಕಾಗತ್ತೆ? ನೆಕ್ಸ್ಟ್ ಎಪಿಸೋಡ್ ಕಾಯಿರಿ.
ಸೊ ಯಾಕೆಂದರೆ ಇದು bhagavan ಸರ್ ಬಂದು ಅವ್ರ ಮೆಚ್ಚುಗೆ ಬೇಕು ಅಂತ ಮೆಚ್ಚಿಸ್ಬೇಕಂತಲ್ಲ, ಅವರು ಈ ಅಟೆಂಡ್ ಮಾಡ್ತಾರೋ ಕೇಸುಗಳು ಅವ್ರ ವರ್ಕು ಇದು ಸ್ಪೆಷಲ್ ಆಗೈತೆ. ಎಲ್ಲರೂ ಎಲ್ಲರೂ ಇದನ್ನು ಮಾಡೋಕ್ಕೂ ಆಗಲ್ಲ, ಎಲ್ಲರೂ ಕಲಿಯೋಕ್ಕೂ ಆಗಲ್ಲ. ಸ್ಪೆಷಲಿ ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಮಾತಾಡಿರೋ ಒಬ್ರದ್ದು ಕೇಸು ಮೂರು ಅವರು ಡೈಲಿ ಅವರು twenty four into seven oxygen ತೊಗೊತಾ ಇದ್ದವರು ಮೂರು ಅವರ್ ಬಿಟ್ಟವ್ರೆ ಅಂದರೆ ನಾವು ಕೂಡ ಉಸಿರಾಡೋದೇನಾದರೂ ಎರಡು ನಿಮಿಷ ನಮ್ಮ ಕೈಯಲ್ಲಿ ಕೆಪಾಸಿಟಿ ತಡ್ಕೊಳಕ್ಕಾಗಲ್ಲ. ಎರಡು ನಿಮಿಷ ಉಸಿರಾಡಿಲ್ಲ ಅಂದರೆ ನಾವು ಕಷ್ಟನೇ.
ಸೊ ಹಿಂಗಿದ್ದಾಗ ಮೂರು ಅವರ್ ಅವ್ರು ರಿಕವರಿ ಆಗಿರೋದ್ರಿಂದ ಬಾಡಿಯಲ್ಲಿ ಎಲ್ಲ ಬಾ ಪಾರ್ಟ್ಸ್ಗಳು ಸರಿಯಾಗಿದ್ದಾಗ ಮಾತ್ರ ಮೂರು ಅವರ್ ಇರೋಕ್ಕೆ ಸಾಧ್ಯ. ಮತ್ತೆ ಏನೋ ಸಣ್ಣದಾಗಿ ಹೆಚ್ಚು ಕಮ್ಮಿ ಆಗಿರ್ಬೋದು, ಅದನ್ನು ಅಟೆಂಡ್ ಮಾಡಿ ಅದನ್ನು ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಬಟ್ ಒಂದೂವರೆ ವರ್ಷದಿಂದ ಆಗಿರೋ ಎಫೆಕ್ಟು ಅವ್ರನ್ನ ಸ್ವಲ್ಪ ಈಗ ಜಸ್ಟ್ ಒಂದೂವರೆ ತಿಂಗಳಾಗೈತೆ ಅವ್ರು ಅಟೆಂಡ್ ಮಾಡಿ bhagavan ಸರು ಸ್ವಲ್ಪ ದಿನಗಳು ಅವ್ರಿಗೆ ಚೇತರಿಕೆಗೆ ಅವಕಾಶ ಕೊಡಬೇಕು. ಸೊ ಇದನ್ನು ಕಾದು ನೋಡೋಣ, ಅವ್ರಿಗೆ ಸಕ್ಸಸ್ ಆಗೈತೆ, result ಸಿಕ್ಕೈತೆ, ಅವರು ತುಂಬ ಖುಷಿಯಿಂದ ನಮ್ಮ ಜೊತೆ ಮಾತಾಡಿದ್ದಾರೆ. ಸೊ ಈ ಥರದ್ದೊಂದು ಕ್ರಿಟಿಕಲ್ ಕೇಸುಗಳು ನಿಮ್ಮ ಗಮನಕ್ಕೆ bhagavan ಸರ್ ಕಡೆಯಿಂದ ತೊಗೊಂಬರ್ತಾ ಇದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತೀನಿ, ಎಪಿಸೋಡ್ ನೋಡ್ತಾವೆ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.